ನಮಸ್ಕಾರ. ವೈದಿಕ ಆರ್ಯರ ಮೂಲ ನೆಲೆಯ ಗುಟ್ಟು ಡಿ ಎನ್ ಎ ಬಿಚ್ಚಿಟ್ಟಾಗ. ವೈದಿಕ ಆರ್ಯರ ಮೂಲ ನೆಲೆ ಯಾವುದನ್ನೋದ್ರ ಬಗ್ಗೆ ಕಳೆದ ಇನ್ನೂರು ವರ್ಷಗಳಿಂದ ಬಿಸಿ ಬಿಸಿ ಚರ್ಚೆಗಳಾಗ್ತಾ ಇದ್ದಾವೆ. ಭಾಷಾ ವಿಜ್ಞಾನ, ಪುರಾತತ್ವ ವಿಜ್ಞಾನಗಳನ್ನ ಆಧಾರವಾಗಿಟ್ಟುಕೊಂಡು ವೈದಿಕ ಆರ್ಯರ ಮೂಲ ನೆಲೆ ಪಾಂಟಿಕ್ ಕ್ಯಾಸ್ಪಿಯನ್ ಸ್ಟೆಪ್ಪೆ ಪ್ರದೇಶ ಅನ್ನುವ ತೀರ್ಮಾನಕ್ಕೆ ಬರಲಾಗಿತ್ತು. ಇದನ್ನ ಸ್ಟೆಪ್ಪೆ ಕುರ್ಗನ್ ವಾದ ಅಂತ ಕರೆಯಲಾಗುತ್ತೆ. ಇಂದಿನ ಉಕ್ರೇನ್ ಮತ್ತು ದಕ್ಷಿಣ ರಷ್ಯಾದ ಹುಲ್ಲುಗಾವಲು ಪ್ರದೇಶದಲ್ಲಿದ್ದ ಜನ ಕಂಚಿನ ಯುಗದ ಆರಂಭಕ್ಕಿಂತ ಮುಂಚೆ ಯಾಮ್ನಾಯ ಸಂಸ್ಕೃತಿಗೆ ಕಾರಣರಾದರು. ಅಲೆಮಾರಿ ಪಶುಪಾಲಕರಾಗಿದ್ದ ಇವರು ಯುರೋಪ್ ಮತ್ತು ಏಷ್ಯಾದ ಹತ್ರ ದೊಡ್ಡ ಪ್ರಮಾಣದಲ್ಲಿ ವಲಸೆ ಹೋದರು. ಅವರ ಒಂದು ಗುಂಪು ಸಾಮಾನ್ಯ ಶಕಪೂರ್ವ ಸಾವಿರದ ಐನೂರರ ಸುಮಾರಿಗೆ ಭಾರತಕ್ಕೆ ಬಂದಿತು. ಅವರೇ ವೈದಿಕ ಆರ್ಯರು ಅನ್ನೋದು ಈ ವಾದದ ತಿರುಳು. ಸ್ಟೆಪ್ಪೆ ಕುರ್ಗನ್ ವಾದಕ್ಕೆ ಪರ್ಯಾಯವಾದದ್ದ ಇನ್ನೊಂದು ವಾದ ಕೂಡ ಇದೆ. ಈ ವಾದದ ಪ್ರಕಾರ ಇಂಡೋ ಯುರೋಪಿಯನ್ ಭಾಷೆಗಳ ಮೂಲ ನೆಲೆ ಇಂದಿನ ಟರ್ಕಿಯಲ್ಲಿರುವ ಅನಟೋಲಿಯಾ. ಅಂದಾಜು ಎಂಟು ಸಾವಿರದಿಂದ ಒಂಬತ್ತುವರೆ ಸಾವಿರ ವರ್ಷಗಳ ಹಿಂದೆ ಕೃಷಿ ಹಬ್ಬೋದ್ರ ಜೊತೆಗೆ ಇಂಡೋ ಯುರೋಪಿಯನ್ ಭಾಷೆಗಳು ಅನಟೋಲಿಯಾದಿಂದ ಯುರೋಪ್ ಮತ್ತು ಇತರ ಪ್ರದೇಶಗಳ ಹತ್ರ ಹರಡಿರುವಂತ ಈ ವಾದ ತಿಳಿಸುತ್ತೆ. ಈ ಎರಡು ಎರಡೂ ವಾದಗಳನ್ನು ಪ್ರಶ್ನೆ ಮಾಡಿ ಕೆಲವರು ಭಾರತವೇ ವೈದಿಕ ಆರ್ಯರ ಮೂಲ ನೆಲೆ, ಅವರು ಭಾರತದಿಂದ ಹೊರಕ್ಕೆ ಸಾಗಿ ಇತರ ಪ್ರದೇಶಗಳಲ್ಲಿ ನೆಲೆಸಿದ್ರು, ಇವರು ಆಡ್ತಾ ಇದ್ದ ಸಂಸ್ಕೃತ ಭಾಷೆಯ ಕೋಲು ಹೊಡೆದು ಇತರ ಇಂಡೋ ಯುರೋಪಿಯನ್ ಭಾಷೆಗಳು ಹುಟ್ಟಿದ್ವು ಅನ್ನುವ ಭಾರತದಿಂದ ಹೊರಕ್ಕೆ ಅನ್ನುವ ವಾದವನ್ನು ಮಂಡಿಸಿದ್ದಾರೆ. ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಈ ವಾದ ಗಟ್ಟಿ ದನಿಯನ್ನ ತಾಳಿದೆ. ಕಳೆದ ಎರಡು ದಶಕಗಳಿಂದ ವೈದ್ಯಕೀಯ ಮತ್ತು ಗಣಕ ಕ್ಷೇತ್ರಗಳಲ್ಲಿ ನಡೆದಂತಹ ಸಂಶೋಧನೆಗಳು ವಂಶಜನ್ಯ ಅಂದ್ರೆ ಡಿ ಎನ್ ಎ ಮೂಲಕ ದಕ್ಕುವ ಜೆನೆಟಿಕ್ ಪುರಾವೆಗಳು ಅಂತಿಮ ತೀರ್ಮಾನವನ್ನ ನೀಡ್ತಾ ಇದ್ದಾವೆ. ವೈದಿಕ ಆರ್ಯರ ಯಾ ಮೂಲ ನೆಲೆ ಯಾವುದು ಅನ್ನೋದ್ರ ಬಗ್ಗೆ ಅಂತಿಮ ತೀರ್ಮಾನವನ್ನು ನೀಡ್ತಾ ಇದ್ದಾವೆ. ಇದಕ್ಕೆ ಸಂಬಂಧಿಸಿದ ವೈಜ್ಞಾನಿಕ ಸಂಶೋಧನೆಗಳ ಪಟ್ಟಿಯನ್ನ ವಿವರಗಳಲ್ಲಿ ಕೊಡಲಾಗೈತೆ. ಆಸಕ್ತರುಗಳನ್ನ ಗಮನಿಸಬಹುದು. ಇಂದು ವಿಶ್ವದ ಅತ್ಯಂತ ದೊಡ್ಡ ಭಾಷಾ ಕುಟುಂಬಗಳಲ್ಲಿ ಇಂಡೋ ಯುರೋಪಿಯನ್ ಭಾಷಾ ಕುಟುಂಬ ಬಹಳ ಮುಖ್ಯವಾದ್ದು. ಯುರೋಪಿನ ಬಹುಭಾಗ, ಇರಾನ್ ಮತ್ತು ಅಫ್ಘಾನಿಸ್ತಾನದ ಭಾಷೆಗಳು, ಹಾಗೆಯೇ ಭಾರತದ ಉತ್ತರ ಮತ್ತು ಮಧ್ಯ ಪ್ರದೇಶಗಳ ಭಾಷೆಗಳು ಅಂದ್ರೆ ದ್ರಾವಿಡ ಮತ್ತು ಆಸ್ಟ್ರೋ ಏಷ್ಯಾಟಿಕ್ ಭಾಷೆಗಳನ್ನ ಹೊರತಾದ ಎಲ್ಲ ಭಾಷೆಗಳು ಕೂಡ ಇಂಡೋ ಯುರೋಪಿಯನ್ ಭಾಷೆಯ ಕೌಲುಗಳೇ. ಈ ಭಾಷಾ ಕುಟುಂಬದ ಮೂಲ ಮತ್ತು ಹರಡಿಕೆ ಕುರಿತು ಪ್ರಶ್ನೆ ಶತಮಾನಗಳಿಂದ ಇತಿಹಾಸಕಾರರ, ಭಾಷಾ ವಿಜ್ಞಾನಿಗಳ ಮತ್ತು ಸಂಸ್ಕೃತಿ ಚಿಂತಕರ, ಸಮಾಜ ವಿಜ್ಞಾನಿಗಳ ಗಮನವನ್ನು ಸೆಳೆದಿದೆ. ಈ ಭಾಷಾ ಕುಟುಂಬದ ಮೂಲ ನೆಲೆ ಯಾವುದು? ಯಾವ ಜನಾಂಗ ಯಾವ ಕಾಲದಲ್ಲಿ ಯಾವ ದಿಕ್ಕಿನಿಂದ ಈ ಭಾಷಾ ಕುಟುಂಬವನ್ನ ಅಷ್ಟು ದೊಡ್ಡ ಪ್ರದೇಶಕ್ಕೆ ಹರಡಿತು ಅನ್ನುವ ಪ್ರಶ್ನೆಗಳಿಗೆ ಉತ್ತರವನ್ನ ಕೆಲವು ಕಳೆದ ಕೆಲವು ದಶಕಗಳಲ್ಲಿ ಪ್ರಾಚೀನ ಡಿ ಎನ್ ಎ ಅಧ್ಯಯನಗಳ ಮೂಲಕ ಅಚ್ಚರಿ ಎನಿಸುವಷ್ಟು ಸ್ಪಷ್ಟವಾಗಿ ಪಡೆಯೋದಕ್ಕೆ ಸಾಧ್ಯವಾಗಿದೆ. ಭಾಷೆ ಮತ್ತು ಡಿ ಎನ್ ಎ ಎರಡು ಬೇರೆ ಬೇರೆ ಕ್ಷೇತ್ರಗಳಾದರೂ ಕೂಡ ಮಾನವನ ವಲಸೆ ನಡೆದ ಜಾಗಗಳಿಗೆ ಭಾಷೆಯು ಸಾಗುವ ಸಾಧ್ಯತೆ ಇರೋದ್ರಿಂದ ಈ ಎರಡು ಒಂದನ್ನ ಇನ್ನೊಂದರ ಮೇಲೆ ಬೆಳಕು ಚೆಲ್ಲುವ ಈ ಎರಡರಲ್ಲಿ ಈ ಎರಡು ಒಂದು ಇನ್ನೊಂದರ ಮೇಲೆ ಬೆಳಕು ಚೆಲ್ಲುವ ಸಾಮರ್ಥ್ಯವನ್ನು ಹೊಂದಿದ್ದಾವೆ. ಒಂದು ಪ್ರದೇಶದಲ್ಲಿದ್ದ ಜನ ತಮ್ಮ ಭಾಷೆ ಜೊತೆಗೆ ಹೊಸ ಪ್ರದೇಶಗಳಿಗೆ ಹೋದಾಗ ತಮ್ಮ ವಂಶವಾಹಕ ಗುರುತುಗಳಾದಂಥ ವೈಕ್ರೋಸೋಮ್ಸು ಮತ್ತು ಆಟೋಸೋಮಲ್ ಡಿ ಎನ್ ಎ ಕೂಡ ಅಲ್ಲಿ ಸೇರಿರುತ್ತೆ. ಹೀಗಾಗಿ ಇಂಡೋ ಯುರೋಪಿಯನ್ ಭಾಷೆಗಳ ವಿಸ್ತರಣೆಯನ್ನು ಗುರುತಿಸೋದಕ್ಕೆ ವಿಜ್ಞಾನಿಗಳು ಈಗ ಜನ್ಯ ವೈಜ್ಞಾನಿಕ ಜೆನೆಟಿಕ್ ಗುರುತುಗಳನ್ನ ಬಹಳ ಮುಖ್ಯವಾಗಿ ಪರಿಗಣಿಸ್ತಾ ಇದ್ದಾರೆ.
ಇಂದಿನ ಅಧ್ಯಯನಗಳ ಪ್ರಕಾರ ಇಂಡೋ ಯುರೋಪಿಯನ್ ಭಾಷೆಗಳ ಮೂಲ ಪಾಂಟಿಕ್ ಕಾಸ್ಪಿಯನ್ ಸ್ಟೆಪ್ಪೆ ಪ್ರದೇಶ ಎನ್ನಲಾಗುವ ಕಪ್ಪು ಸಮುದ್ರ ಮತ್ತು ಕ್ಯಾಸ್ಪಿಯನ್ ಸಮುದ್ರಗಳ ನಡುವೆ ಇರುವಂತಹ ವಿಶಾಲವಾದಂತಹ ಹುಲ್ಲುಗಾವಲು ಪ್ರದೇಶ. ಇಲ್ಲಿ ಬದುಕಿದ ಯಾಮನಯ ಜನ ಸಾಮಾನ್ಯ ಶಕಪೂರ್ವ ನಾಲ್ಕು ಸಾವಿರದ ಐನೂರರಿಂದ ಎರಡು ಸಾವಿರದ ಐನೂರರ ಅವಧಿ ನಡುವೆ ಯುರೇಷ್ಯಾದ ವಿವಿಧ ಭಾಗಗಳತ್ತ ವಲಸೆ ಹೋದರು. ಈ ಜನಾಂಗದ ಡಿ ಎನ್ ಎನಲ್ಲಿ ಕಂಡುಬರುವ R one B M two sixty nine ಉಪವಂಶವಾಹಕ ನಂತರ ಪಶ್ಚಿಮ ಯುರೋಪಿನ ಇಂಡೋ ಯುರೋಪಿಯನ್ ಭಾಷೆಗಳ ಹರಡುವಿಕೆಗೆ ಗುರುತಾಗೈತೆ ಮತ್ತು ಸಂಬಂಧಿಸಿದೆ. ಆರ್ ಒನ್ ಎ ಎಂ ನಾನ್ನೂರ ಹದಿನೇಳು ಮತ್ತು R one A Z ninety three ಉಪವಂಶವಾಹಕಗಳು Indo European ಮತ್ತು ಭಾರತೀಯ ಇಂಡೋ ಆರ್ಯನ್ ಭಾಷೆಗಳ ಹರಡುವಿಕೆಗೆ ವಿಶೇಷವಾಗಿ ಸಂಬಂಧಪಟ್ಟಿದ್ದಾವೆ ಅಂತ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಪ್ರಾಚೀನ ಮೂಳೆ ಮತ್ತು ದಂತಗಳಿಂದ, ಹಲ್ಲುಗಳಿಂದ ಪಡೆಯಲಾದಂಥ ಡಿ ಎನ್ ಎ ಹಾಗೂ ಯುರೇಷ್ಯಾದ ವಿವಿಧ ಕಂಚಿನ ಯುಗದ ಸ್ಥಳಗಳಿಂದ ದಕ್ಕಿದ ಮಾಹಿತಿಗಳು ಈ ಗುರುತನ್ನ ಸ್ಪಷ್ಟಪಡಿಸ್ತಾ ಇದ್ದಾವೆ. ಭಾರತಕ್ಕೆ ಸಂಬಂಧಿಸಿದ ಮುಖ್ಯ ಪ್ರಶ್ನೆ ಇಂಡೋ ಯುರೋಪಿಯನ್ ಭಾಷೆಗಳು ಎಂದು ಇಲ್ಲಿ ಬಂದವು ಮತ್ತು ಇಲ್ಲಿ ಹೇಗೆ ಹರಡಿದವು ಅನ್ನೋದಾಗಿದೆ. ನರಸಿಂಹನು ಮತ್ತು ರೀಕ್ ಮೊದಲಾದಂಥ ತಜ್ಞರು ನಡೆಸಿರುವ ಪ್ರಾಚೀನ ಡಿ ಎನ್ ಎ ಅಧ್ಯಯನಗಳು ಬಹುಮುಖ್ಯವಾದಂತಹ ನಿರ್ಣಯಕ್ಕೆ ಈ ನಿಟ್ಟಿನಲ್ಲಿ ಬಂದ ಬಂದಿಂತಿದ್ದಾವೆ. ಭಾರತದಲ್ಲಿ ಇಂಡೋ ಯುರೋಪಿಯನ್ ಭಾಷೆಗಳ ಪ್ರಾರಂಭಿಕ ಹಂತಕ್ಕೆ ಸ್ಟೆಪ್ಪೆ ಎಂ ಎಲ್ ಬಿ ಅಂದರೆ ಮಿಡ್ಲ್ ಲೇಟ್ ಬ್ರಾಂಜ್ ಏಜ್ ಮೂಲದ ಜನಾಂಗಗಳು ಕೊಡುಗೆ ನೀಡಿದವೆ ಅಂತ ಅವು ಸ್ಪಷ್ಟವಾಗಿ ತಿಳಿಸ್ತವೆ. ಈ ಜನ ಸಾಮಾನ್ಯ ಶಕಪೂರ್ವ ಎರಡು ಸಾವಿರದಿಂದ ಸಾವಿರದ ಐನೂರರ ಅವಧಿಯ ನಡುವೆ ಭಾರತದ ಉಪಖಂಡದ ಉತ್ತರ ಮತ್ತು ಪಶ್ಚಿಮ ಭಾಗಗಳಿಗೆ ಪ್ರವೇಶ ಮಾಡಿದ್ರು ಅಂತೇಳಿ ಡಿ ಎನ್ ಎ ಮಾದರಿಗಳು ಸೂಚಿಸ್ ಡಿ ಎನ್ ಎ ಮಾದರಿಗಳು ಸ್ಪಷ್ಟವಾಗಿ ಸೂಚಿಸ್ತಾ ಇದ್ದಾವೆ. ಉತ್ತರ ಭಾರತದ ಹಲವು ಸಮುದಾಯಗಳಲ್ಲಿ ಈಗ ಕಂಡು ಬರ್ತಾ ಇರುವ ಇಂದು ಕಂಡು ಬರ್ತಾ ಇರುವ R one A Z nine three ಉಪವಂಶದ ಗುರುತು ಮತ್ತು ಪ್ರಮಾಣ ಇಂಡೋ ಯುರೋಪಿಯನ್ ಭಾಷೆಗಳ ನಕ್ಷೆ ಹಾಗೂ ಸ್ಟೆಪ್ಪೆ ಆನ್ಸೆಸ್ಟ್ರಿ ಒಟ್ಟುಗೂಡಿ ಒಂದಕ್ಕೊಂದು ಹೊಂದಾಣಿಕೆ ಆಗ್ತಾ ಇದ್ದಾವೆ. ಉತ್ತರ ಭಾರತದಲ್ಲಿ ಇಂಡೋ ಆರ್ಯನ್ ಭಾಷೆಗಳು ಪ್ರಧಾನವಾಗಿರೋದು ಈ ಜನ್ಯ ವೈಶಿಷ್ಟ್ಯಗಳಂದ್ರೆ ಜೆನೆಟಿಕ್ ಸ್ಪೆಷಾಲಿಟಿಯ ಸ್ಪೆಷಾಲಿಟಿಗೆ ಈ ದಾರಿಗೆ ಹೆಚ್ಚಿನ ಪುರಾವೆಗಳನ್ನ ಒದಗಿಸ್ತಾ ಇದ್ದಾವೆ. ದಕ್ಷಿಣ ಭಾರತದಲ್ಲಿ ಸ್ಟೆಪ್ಪೆ ಆನ್ಸೆಸ್ಟ್ರಿ ಪ್ರಮಾಣ ಕಡಿಮೆ ಇದೆ ಆದರೂ ಕೂಡ ಇಂಡೋ ಯುರೋಪಿಯನ್ ಪದಗಳು ಮತ್ತು ಸಾಂಸ್ಕೃತಿಕ ಅಂಶಗಳು, ಪರಂಪರೆಗಳು ಹೆಚ್ಚು ಸಂಪರ್ಕದ ಮೂಲಕ ಇಲ್ಲಿ ಹರಡಿರೋದು ಹೆಚ್ಚು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದರಿಂದ ಒಂದು ಭಾಷಾ ವಿಸ್ತರಣೆ ಅಂತ ಹೇಳಿದ್ರೆ ದೊಡ್ಡ ಮಟ್ಟದ ಜನಸಂಖ್ಯೆ ಬದಲಾವಣೆ ಅಂತಲ್ಲ, ಕೆಲವೊಮ್ಮೆ ಉನ್ನತ ಗುಂಪುಗಳ ಅಂದ್ರೆ ಎಲೈಟ್ ಡ್ರಿವನ್ ಸಾಂಸ್ಕೃತಿಕ ಪ್ರಭಾವವು ಕೂಡ ನಿರ್ಣಾಯಕವಾಗಿ ಕೆಲಸ ಮಾಡಬಹುದು ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಡಿ ಎನ್ ಎ ಅಧ್ಯಯನಗಳು ದಕ್ಷಿಣ ಏಷ್ಯಾದ ಆಧುನಿಕ ಜನಸಂಖ್ಯೆಯಲ್ಲಿ ಪ್ರಾಚೀನ ಅನಟೋಲಿಯನ್ ಜನರ ವಂಶವಾಹಿ ಅಂಶಗಳು ಕಡಿಮೆ ಇವೆ ಅಂತ ತೋರಿಸಿದ ನಂತರ ಇಂಡೋ ಯುರೋಪಿಯನ್ ಭಾಷೆಗಳ ಮೂಲ ನೆಲೆ ಅನಟೋಲಿಯಾ ಅನ್ನುವ ವಾದ ಕುಸಿದೋಗಿದೆ ಅಥವಾ ಹಿನ್ನೆಲೆಗೆ ಸರಿದೋಗಿದೆ. ಇಂಡೋ ಯುರೋಪಿಯನ್ ಭಾಷೆಗಳ ವಿಸ್ತರಣೆ ಕುರಿತ ಅಧ್ಯಯನಗಳು ಇತಿಹಾಸ, ಭಾಷಾ ವಿಜ್ಞಾನ ಮತ್ತು ಪುರಾತತ್ವದಲ್ಲಿ ನಡೆದ ದೀರ್ಘ ಚರ್ಚೆಗೆ ಒಂದು ನೂತನ ವೈಜ್ಞಾನಿಕ ಆಯಾಮವನ್ನು ಕೊಟ್ಟಿದ್ದಾವೆ. ಪ್ರಾಚೀನ ಡಿ ಎನ್ ಎ ಪರಿಶೀಲನೆಗಳು ಇಂಡೋ ಯುರೋಪಿಯನ್ ಭಾಷೆಗಳ ಮೂಲ ಹಾಗೂ ವಿಸ್ತರಣೆ ಕುರಿತ ವಿವಾದಗಳನ್ನು ಕಡಿಮೆ ಮಾಡೋದಕ್ಕೆ ನೆರವಾಗ್ತಾ ಇದ್ದಾವೆ. ಇಂಡೋ ಯುರೋಪಿಯನ್ ಭಾಷೆಗಳ ಮೂಲ ಸ್ಟೆಪ್ಪೆ ಪ್ರದೇಶ ಆಗಿದ್ರೂ ಕೂಡ ಭಾರತೀಯದಲ್ಲಿರುವ ಭಾರತದ ಜನಾಂಗಗಳು ಭಾರತೀಯ ಜನಾಂಗಗಳು ಎನ್ ಎ ಎಸ್ ಎ ಎನ್ನುವ ಹಲವು ಶತಮಾನಗಳ ಮಿಶ್ರಣದಿಂದ ರೂಪುಗೊಂಡಿರೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಹೀಗಾಗಿ ಭಾರತೀಯರ ವಂಶಾವಳಿಯನ್ನು ಯಾವುದೇ ಒಂದು ಶುದ್ಧ ಮೂಲಕ್ಕೆ ಇಳಿಸೋದು ವೈಜ್ಞಾನಿಕವಾಗಿ ತಪ್ಪು. ಒಟ್ಟಾರೆಯಾಗಿ ನೋಡಿದರೆ ಇಂಡೋ ಯುರೋಪಿಯನ್ ಭಾಷೆಗಳ ವಿಸ್ತರಣೆ ಮಾನವನ ವಲಸೆ ಮತ್ತು ಸಾಂಸ್ಕೃತಿಕ ಪ್ರಭಾವಗಳ ಸಂಯುಕ್ತ ಪರಿಣಾಮ ಆಗಿದೆ ಅಂತ ಹೇಳ್ಬೋದು. ಡಿ ಎನ್ ಎ ಅಧ್ಯಯನಗಳು ಭಾಷಾ ಇತಿಹಾಸದ ಗೂಢ ಗುಟ್ಟುಗಳನ್ನು ಬಿಚ್ಚಿಟ್ಟು ಇಂಡೋ ಯುರೋಪಿಯನ್ ಭಾಷೆಗಳ ಹಾದಿಯನ್ನ ಪಾಂಟಿಕ್ ಸ್ಟೆಪ್ಪೆಯಿಂದ ಯುರೇಷ್ಯಾದ ವ್ಯಾಪಕ ವಲಯಗಳಿಗೆ ಹರಡಿದ ಒಂದು ಮನುಷ್ಯ ಮಹತ್ವದ ಅಲೆ ಅಂತ ನಮಗೆ ತಿಳಿಸ್ಕೊಡ್ತಾ ಇದ್ದೇವೆ. ಭಾಷಾ ವಿಸ್ತರಣೆ ಮತ್ತು ಜನಾಂಗ ವಿಸ್ತರಣೆ ಪರಸ್ಪರ ಸಂಬಂಧಿತವಾದರೂ ಕೂಡ ಭಾಷೆಗಳ ಚಲನೆ ಸದಾ ಡಿ ಎನ್ ಎ ಚಲನೆಯಷ್ಟು ನೇರ ಅಲ್ಲ ಮತ್ತು ಸ್ಪಷ್ಟ ಅಲ್ಲ ಅನ್ನೋದು ಕೂಡ ಈ ಅಧ್ಯಯನಗಳು ನಮಗೆ ಸ್ಪಷ್ಟವಾಗಿ ತಿಳಿಸ್ತವೆ. ಈ ಹಿನ್ನೆಲೆಯಲ್ಲಿ ಇಂಡೋ ಯುರೋಪಿಯನ್ ಭಾಷೆಗಳ ವಿಸ್ತರಣೆ ಅಂತ ಹೇಳಿದ್ರೆ ಕೇವಲ ಭಾಷಾ ವಿಜ್ಞಾನದ ಕಥೆ ಅಲ್ಲ, ಅದು ಮಾನವನ ವಲಸೆಯ ಸಂಸ್ಕೃತಿ, ತಂತ್ರಜ್ಞಾನ, ಪರಿಸರ ಮತ್ತು ಸಾಮಾಜಿಕ ಬಲಗಳ ಸಂಕೀರ್ಣ ಆದರೆ ಅತ್ಯಂತ ರೋಚಕ ಇತಿಹಾಸ ಅನ್ನೋದು ಸ್ಪಷ್ಟ. ಪ್ರಾಚೀನ ಡಿ ಎನ್ ಎ ಸಂಶೋಧನೆಗಳ ಬೆಳವಣಿಗೆ ಮುಂದಿನ ದಿನಗಳಲ್ಲಿ ವೈದಿಕ ಆರ್ಯರ ಮೂಲ ನೆಲೆ ಮತ್ತು ಅವರ ವಲಸೆಯನ್ನ ಇನ್ನೂ ಸ್ಪಷ್ಟವಾಗಿ ಖಚಿತವಾಗಿ ತಿಳಿಸಿಕೊಡುತ್ತೆ ಅನ್ನೋದರಲ್ಲಿ ಯಾವ ಸಂಶಯವೂ ಇಲ್ಲ. ಸದ್ಯಕ್ಕೆ ವೈದಿಕ ಆರ್ಯರ ಮೂಲ ನೆಲೆ ಕ್ಯಾಸ್ಪಿಯನ್ ಸಮುದ್ರದ ಸ್ಟೆಪ್ಪೆ ಪಾಂಟಿಕ್ ಪ್ರದೇಶ ಅನ್ನೋದನ್ನ ನಾವು ಗುರುತಿಸಬಹುದು. ಸದ್ಯದ ಡಿ ಎನ್ ಎ ಅಧ್ಯಯನದ ಪ್ರಕಾರ ವೈದಿಕ ಆರ್ಯರ ಮೂಲ ನೆಲೆ ಪಾಂಟಿಕ್ ಸ್ಟೆಪ್ಪೆ ಪ್ರದೇಶ ಅನ್ನೋದರಲ್ಲಿ ಯಾವ ಸಂಶಯವೂ ಇಲ್ಲ. ಮುಂದಿನ ವಿಡಿಯೋ ವಿಡಿಯೋದಲ್ಲಿ ನಾವು ರಾಕಿ ಗಡಿಯಲ್ಲಿ ಸಿಕ್ಕ ಹೆಣಗಳ ಡಿ ಎನ್ ಎ ಏನನ್ನು ಹೇಳುತ್ತೆ, ಅದು ಹೇಗೆ ವೈದಿಕ ಆರ್ಯರ ಮೂಲ ನೆಲೆಗೆ ಇನ್ನೊಂದು ಪುರಾವೆಯನ್ನು ಒದಗಿಸಿದನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.